ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಸಾಹಿತ್ಯ ಮತ್ತು ಕರ್ಣನ ಮದುವೆ, ಇಬ್ಬರ ಮದುವೆ ಕೂಡ ಒಂದೇ ದಿನ ಜರುಗ್ತದೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಕೂಡ ಮದುವೆ ಆಗ್ತಿರೋದು ಯಾರನ್ನ, ಅವಳಿಗೆ ತಾನು ಯಾರನ್ನ ಮದುವೆ ಆಗ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾಯ್ತಾ? ಚಿಕ್ಕುವಿನ ಆ ಒಂದು ಮಾಡಿದ ಕುತಂತ್ರ ಕೆಲಸ ಕೂಡ ಬಟಾ ಬೈಲಾಯ್ತಾ? ಈ ಕಡೆ ಕರ್ಣಂಗೆ ಗೊತ್ತಿಲ್ಲದೆ ಸಾಹಿತ್ಯ ಮದುವೆ ಆಗೇ ಬಿಡತ್ತಾ, ಅಥವಾ ಒಂದು ಮಹಾ ಟ್ವಿಸ್ಟ್ ಕೊಡೋಕೆ ರೆಡಿ ಇರೋದು ಯಾರು? ಇಲ್ಲಿ ಸಾಹಿತ್ಯ ಬದುಕನ್ನು ಕಾಪಾಡೋಕೆ ಮುಂದಾಗ್ತಿರೋದು ಯಾರು? ಸಾಹಿತ್ಯ ಬದುಕಿನ ಆಪದ್ ಬಾಂಧವ ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣಂಗೆ ಗೊತ್ತಾ ಇಲ್ಲ ಸಾಹಿತ್ಯ ಬದುಕಿನಲ್ಲಿ ಇಂಥ ಒಂದು ಘಟನೆ ನಡೀತದೆ ಅಂದರೆ ಅಂತ. ಈ ಒಂದು ವಿಷಯ ಗೊತ್ತಾಗೋದು ಸ್ವರೂಪ್ಗೆ. ಸ್ವರೂಪ್ಗೆ ಯಾವಾಗ ತನ್ನ ತಂದೆ ಇಂಥ ಒಂದು ಕುತಂತ್ರನ ಮಾಡಿದ್ದಾರೆ, ಸಾಹಿತ್ಯ ಬದುಕನ್ನು ನಿಜವಾಗ್ಲೂ ಸಾಹಿತ್ಯಕ್ಕನ ಬದುಕಿನಲ್ಲಿ ಈ ರೀತಿ ಆಟ ಆಡಿದ್ದಾರೆ, ಸಾಹಿತ್ಯಕ್ಕನ ಜೂಜಲ್ಲಿ ಇಟ್ಟು ಸೋತಿದ್ದಾರೆ ಅನ್ನೋದು ಗೊತ್ತಾಯಿತು. ನಿಜವಾಗ್ಲೂ ಕೂಡ ಅಪ್ಪನ ಬಗ್ಗೆ ಇರ್ತಕ್ಕಂಥ ಗೌರವ ನಿಜವಾಗ್ಲೂ ಕೂಡ ಹಾಳಾಗಿ ಹೋಗುತ್ತೆ. ಅಪ್ಪನ ಬಗ್ಗೆನೇ ಅವನಿಗೆ ಅಸಹ್ಯ ಆಗೋಕ್ಕೆ ಶುರುವಾಗುತ್ತೆ. ಆದರೆ ಸಾಹಿತ್ಯ ಅಕ್ಕಂಗೆ ಹೇಳುವಂಥ ಪರಿಸ್ಥಿತಿ ಇಲ್ಲ. ಸಾಹಿತ್ಯ ಗೊತ್ತಾದರೆ ಖಂಡಿತವಾಗ್ಲೂ ಇದನ್ನು ತಡ್ಕೊಳ್ಳೋ ಶಕ್ತಿ ಅವಳಿಗಿಲ್ಲ. ಹಾಗಾಗಿ ಏನು ಮಾಡೋದು? ಆದರೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಅಕ್ಕನ ಬದುಕು ಕೂಡ ಸರ್ವನಾಶ ಆಗಬಾರ್ದು ಅಂತ ಸ್ವರೂಪ್ ಯೋಚನೆ ಮಾಡ್ತಾನೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸ್ವರೂಪ ಹೇಗಾದರೂ ಮಾಡಿ ಮದುವೆ ನಿಲ್ಸೋಕ್ಕಾಗೋದು ಜಸ್ಟ್ ಕರ್ಣನಿಂದ ಮಾತ್ರನೇ. ಅದಕ್ಕೋಸ್ಕರ ಕರ್ಣಂಗೆ ಕಾಲ್ ಮಾಡೋಣ ಅಂತ ಕರ್ಣಂಗೆ ಕಾಲ್ ಮಾಡ್ತಾರೆ. ಬಟ್ ಅಲ್ಲಿ ಕರ್ಣನ ಫೋನ್ ಕರ್ಣನ ಹತ್ರ ಇರುವುದಿಲ್ಲ. ನಂತರ ಭರತ್ ಕಾಲ್ ಮಾಡ್ತಾರೆ, ಭರತ್ ಕೂಡ ಇರುವುದಿಲ್ಲ. ಆದರೆ ವನಜಾಗೆ ಅದು ಗೊತ್ತಾಗ್ಬಿಡುತ್ತೆ, ಇದೇನಿದು ಸಾಹಿತ್ಯ ತಮ್ಮ ಯಾಕೆ ಕಾಲ್ ಮಾಡ್ತಿದ್ದಾನೆ, ಭರತ್ ಮತ್ತು ಕರ್ಣ ಇಬ್ರಿಗೂ ಕೂಡ ಕಾಲ್ ಮಾಡ್ತಿದ್ಯಾ, ಯಾವ ಇಂಟೆನ್ಷನ್ ಇಟ್ಕೊಂಡು ಕಾಲ್ ಮಾಡ್ತಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನೀನು ಆ ಮಾಡುವುದನ್ನು ತಡೆಯೋಕೆ ನಾನು ಬಿಡುವುದಿಲ್ಲ, ನಿಜವಾಗ್ಲೂ ಹೋ ನಿಮ್ಮ ಸಾಹಿತ್ಯ ಅಕ್ಕ ಮದುವೆ ನಿಲ್ಲಿಸಬೇಕು ಅಂತ ನಿನ್ನ ಮುಖಾಂತರ ಟ್ರೈ ಮಾಡ್ತಿದ್ದಾಳೆ, ಇದಕ್ಕೆ ಅವಕಾಶ ಕೊಡುವುದಿಲ್ಲ ನಾನು ಅಂತ ವನಜ ಅನ್ಕೋತಾರೆ. ಅಷ್ಟರಲ್ಲಿ ಅರುಂಧತಿಯವ್ರು ಬರ್ತಾರೆ. ಅದಕ್ಕೆ ನೋಡಿ ಭರತ್ ಮತ್ತು ಕರ್ಣಂಗೆ ಇಬ್ರಿಗೂ ಕೂಡ ಸಾಹಿತ್ಯ ತಮ್ಮ ಕಾಲ್ ಮಾಡ್ತಿದ್ದಾನೆ, ಮದುವೆ ನಿಲ್ಲಿಸಬೇಕು ಅಂತ ಬೇರೆ ರೀತಿಯಲ್ಲಿ ಟ್ರೈ ಮಾಡ್ತಿದ್ದಾಳೆ ತಮ್ಮನ್ನ ಬಿಟ್ಟು ಸಾಹಿತ್ಯ ಅಂತ ಹೇಳ್ತಿದ್ರೆ, ಸುಮ್ಮನೆ ನೀನೇ ಏನೇನೋ ಆಲೋಚನೆ ಮಾಡ್ತಿದ್ಯಾ, ಆ ರೀತಿ ಏನೂ ಇರೋದಿಲ್ಲ ವನಜ, ಸುಮ್ಮನೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಯಾವಾಗ ಇಲ್ಲಿ ಕರ್ಣ ಕಾಲ್ ರಿಸೀವ್ ಮಾಡಿಲ್ವೋ, ಭರತ್ ಕಾಲ್ ರಿಸೀವ್ ಮಾಡಿಲ್ವೋ, ಸ್ವರೂಪ ಮದುವೆ ಮನೆಗೆ ಬಂದ್ಬಿಡ್ತಾನೆ. ಮದುವೆ ಮನೆಗೆ ಬಂದಿದೆ ಈ ಕಡೆ ಆ ಕಡೆ ಹುಡುಕ್ತಿದ್ದಾನೆ, ಎಲ್ಲೂ ಕೂಡ ಕರ್ಣ ಕಾಣಿಸ್ತಿಲ್ಲ. ಆ ಕಡೆ ಅರಶಿನ ಶಾಸ್ತ್ರ ನಡೀತದೆ ಕರ್ಣ ಮತ್ತು ಸಿಂಚುಗೆ. ಅರಶಿನ ಶಾಸ್ತ್ರದಲ್ಲೂ ಕೂಡ ಸಿಂಚು ಅಪ್ಪ ಬಂದಿದೆ, ಬೇಡ ಮಗಳೇ ಈಗಲೂ ಕೂಡ ಯೋಚನೆ ಮಾಡು ಅಂದರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಸಂಚು. ಇತ್ತ ಕಡೆ ಕರ್ಣನ ಹತ್ರ ಬಂದು ಅಪ್ಪ ಮತ್ತು ತಮ್ಮ ಹೇಳೋಕೆ ಮುಂದಾಗ್ತಿದ್ದಾರೆ, ಅರ್ಥ ಮಾಡ್ಸೋಕೆ ಮುಂದಾಗ್ತಿದ್ದಾರೆ, ನಿರ್ಧಾರನ ಬದಲಾಯಿಸ್ಕೊ ಅಂತ. ಬಟ್ ಅವರ ನಿರ್ಧಾರವನ್ನು ಕೇಳೋಕ್ಕೂ ಕೂಡ ಕರ್ಣ ರೆಡಿ ಇಲ್ಲ. ತನ್ನ ಅಮ್ಮನಿಗಿಂತ ಬೇರೆ ಯಾವುದು ಕೂಡ ಮುಖ್ಯ ಅಲ್ಲ, ಬೇರೆ ಯಾರೂ ಕೂಡ ಮುಖ್ಯ ಅಲ್ಲ ಅಂತ ಹೇಳಿ ಸಿಂಚುನ ಖುಷಿಯಿಂದಾನೇ ಮದುವೆ ಆಗ್ತಿದ್ದೀನಿ ಅಂತ ಡ್ರಾಮಾ ಮಾಡ್ತಿದ್ದಾರೆ. ಆ ಕಡೆ ಸಿಂಚು ಕೂಡ ತುಂಬ ಚೆನ್ನಾಗಿ ತ್ಯಾಗಮಯಿ ಅಂತ ಅನ್ನಿಸ್ಕೋಬೇಕು, ಕರ್ಣನ್ ಒಂದು ವಿಷಯವಾಗಿ ದೃಷ್ಟಿಲಿ ಒಳ್ಳೊಳು ಅಂತ ಅನ್ನಿಸ್ಕೋಬೇಕು ಅಂತ ನಾನೇ ಮದುವೆ ಮುರಿತೀನಿ ಅಂತ ಕೂಡ ಡ್ರಾಮಾ ಮಾಡಿದ್ಲು. ಬಟ್ ಕರ್ಣನೇ ಹೇಳಿದ್ರು, ಇಲ್ಲ ಯಾವುದೇ ಕಾರಣಕ್ಕೂ ನೀನು ಈ ಮದುವೆನ ಮುರಿದು ಹಾಕೂಡ್ದು, ನಾನು ನಿನ್ನನ್ನು ಖುಷಿಯಿಂದಾನೇ ಮದುವೆ ಆಗ್ತಿದ್ದೀನಿ, ಇಚ್ಛೆ ಪಟ್ಟು ಅಂತ ಕೂಡ ಹೇಳಿದರು. ಬಟ್ ಇಲ್ಲಿ ಅರಿಶಿನ ಶಾಸ್ತ್ರ ನಡೀತಾ ಇದ್ರೆ ಕರ್ಣನ ಮನಸ್ಸು ಸಾಹಿತ್ಯ ಕಡೆನೇ ಇದೆ. ಬಟ್ ಇದರ ನಡುವೆ ಸ್ವರೂಪ್ ಎಂಟ್ರಿ ಆಗತ್ತೆ. ವನುಜ ನೋಡ್ತಿದ್ದಾರೆ ಸ್ವರೂಪ್ ಬಂದದನ್ನ. ಈ ಕಡೆ ಸ್ವರೂಪ್ ಅಂತೂ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕರ್ಣ, ಈ ಒಂದು ಟೈಮಲ್ಲಿ ನಾನು ನಿನಗೆ ವಿಷಯ ಹೇಳಬಾರ್ದು, ಬಟ್ ಅದು ನಾನು ಏನು ಮಾಡಲಿ, ಅಕ್ಕನ ಬದುಕು ಅಲ್ಲೂಲ ಕಲ್ಲೂಲ ಆಗ್ತದೆ, ಅದು ನಿನ್ನಿಂದ ಮಾತ್ರ ಸರಿ ಹೋಗೋದಕ್ಕೆ ಸಾಧ್ಯ, ಅದೇ ಕಾರಣಕ್ಕೋಸ್ಕರ ಅಂತ ಹೇಳಿ ಸ್ವರೂಪ್ ಕರ್ಣನ ಹತ್ರ ಹೋಗಬೇಕು. ಅಷ್ಟರಲ್ಲಿ ವನುಜ ಇಟ್ಕೋತಾರೆ, ಎಲ್ಲಿಗೆ ಹೋಗ್ತಿದ್ಯಾ? ಹೋ ನೀನು ನಿನ್ನ ಅಕ್ಕ ಕಳ್ಸಿದ್ಲ ಮದುವೆ ನಿಲ್ಸೋಕೆ, ಹೋ ನಿನ್ನ ಮುಖಾಂತರ ಮದುವೆ ನಿಲ್ಸೋ ಪ್ಲ್ಯಾನ್ ಆಗ್ತಿದ್ಯಾ ಅಂತ ಹೇಳ್ತಿದ್ರೆ, ದಯವಿಟ್ಟು ನಾನು ಕರ್ಣನ ಜೊತೆ ಮಾತಾಡಬೇಕು, ಅವಕಾಶ ಮಾಡಿಕೊಡಿ, ಯಾಕಂದರೆ ನಿಜ ಹೇಳಬೇಕು ಅಂದರೆ ಅಕ್ಕಂಗೆ ಯಾವ ವಿಷಯ ಕೂಡ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿ ಬಾಡಿ ಗಾರ್ಡ್ಸನ್ನು ಬಿಡ್ತಾರೆ. ವನುಜ ಬಾಡಿ ಗಾರ್ಡ್ಸ್ ಕೂಡ ಇಲ್ಲಿ ಸ್ವರೂಪ್ನ ಇಟ್ಕೊಂಡಿದ್ದಾರೆ. ಅದರ ನಡುವೆ ಸ್ವರೂಪ್ ಕರ್ಣ ಅಂತ ಕೂಗ್ತಿದ್ದಾಗೆ ಆ ಕಡೆ ಕರ್ಣ ನೋಡಿದ ತಕ್ಷಣ ಬಿದ್ನು ಅದ್ನು ಅಂತ ಸ್ವರೂಪ್ ಏನಾಯ್ತು ಅಂತ ಓಡ್ ಬರ್ತಿದ್ದಾರೆ. ಈ ಕಡೆ ಬಾಡಿ ಗಾರ್ಡ್ಸ್ನ ಬಿಡಿ ಅಂತ ಹೇಳ್ತಿದ್ರು ಕೂಡ ಕರ್ಣನ್ ಮಾತ್ಗೂ ಬೆಲೆ ಕೊಡದೆ ಬಿಡ್ತಿರೋದಿಲ್ಲ. ನಂತರ ಕರ್ಣಂಗೆ ಸಿಟ್ಟತ್ತಿದ್ದಾಗೆ ಈ ಕಡೆ ಮನುಷ್ಯ ಬಿಡಿ ಅಂತ ಕಣ್ಸನೆ ಮಾಡಿದ ತಕ್ಷಣ ಅವರು ಕೂಡ ಬಿಡ್ತಾರೆ. ಏನಾಯ್ತು ಸ್ವರೂಪ್, ಯಾಕೆ ಇಲ್ಲಿ ತನಕ ಬಂದಿದ್ಯಾ ಅಂತಿದ್ರೆ, ನನ್ಗೆ ಗೊತ್ತದೆ ಕರ್ಣ, ನಿನ್ನ ಮದುವೆ ಆಗ್ತದೆ, ಈ ಒಂದು ಟೈಮಲ್ಲಿ ನಾನು ಇದನ್ನು ನಿನ್ನ ಹತ್ರ ಹೇಳ್ಬಾರ್ದು, ಬಟ್ ಏನು ಮಾಡಲಿ, ಅಲ್ಲಿ ಸಾಹಿತ್ಯ ಅಕ್ಕನ ಬದುಕು ಹಾಳಾಗಿ ಹೋಗ್ತದೆ, ಇದನ್ನು ನಿನ್ನ ಹತ್ರ ಹೇಳಿದೊರ್ತು ಯಾವುದೇ ರೀತಿಲೂ ಕೂಡ ಇದು ಸರಿ ಹೋಗೋದಲ್ಲ, ಅದೇ ಕಾರಣಕ್ಕೋಸ್ಕರ ನೀನೇ ಇದನ್ನು ಸರಿ ಮಾಡೋಕೆ ಸಾಧ್ಯ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ, ಏನಾಯಿತು ಅಂತದ್ದು ಅಂದಾಗ ಅಪ್ಪ ಸಾಹಿತ್ಯ ಅಕ್ಕನ ಜೂಜಲ್ಲಿಟ್ಟು ಸೋತು ಹೋಗ್ಬಿಟ್ರು ಅಂತ ಹೇಳ್ತಿದ್ದಾಗೆ ಇಡೀ ಮದುವೆ ಮನೆ ಶಾಕ್ ಆಗುತ್ತೆ. ಇನ್ನು ಕರ್ಣ ಅಂತೂ ನಿಜವಾಗ್ಲೂ ಕೂಡ ಸಿಡಿದೇಳ್ತಿದ್ದಾರೆ, ತಮಾಷೆ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಇಂಥ ಟೈಮಲ್ಲಿ ತಮಾಷೆ ಮಾಡ್ತೇನೆ, ನಿಜ ಹೇಳ್ತಿದ್ದೇನೆ ಕರ್ಣ, ಅಪ್ಪ ಅಕ್ಕನ ಜೂಜಲ್ಲಿಟ್ಟು ಸೋತು ಅಲ್ಲಿರೋ ಯಾರೋ ಒಬ್ರಿಗೆ ಮದುವೆ ಮಾಡಿ ಕೊಡೋಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನಿಜವಾಗ್ಲೂ ಕೂಡ ಅಕ್ಕ ಇಷ್ಟಪಟ್ಟು ಒಪ್ಪಿದ್ದಲ್ಲ, ಅಲ್ಲಿ ಅಪ್ಪ ಸಾಯ್ತೀನಿ ಅಂತ ಹೇಳಿ ಮದುವೆಗೆ ಒಪ್ಸಿದ್ದು ಅಂತ ಹೇಳ್ತಿದ್ದಾಗೆ ಕರ್ಣನ್ ಸೆಟ್ಟು ಎಲ್ಲಿರುತ್ತೋ ಅಲ್ಲೇ ಇರೋ ಟೇಬಲ್ ಎಲ್ಲದರ ಮೇಲೂ ಕೂಡ ಸಿಡಿದು ಹೇಳ್ತಿದ್ದಾರೆ, ಎಲ್ಲವನ್ನೂ ಕೂಡ ಕಿತ್ತು ಬಿಸಾಕ್ತಿದ್ದಾರೆ. ನಂತರ ಈಗಲೇ ನಡಿಯ ಅಂತ ಹೇಳಿ ಕರ್ಣ ಹೊರಡ್ತಿದ್ರೆ ಈ ಕಡೆ ಅರುಂಧತಿಯವ್ರು ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಕರ್ಣ, ಹರ್ಷದ ಮೈ ಕಂಕಣ ಕಟ್ಟಿದ್ದಾರೆ, ಮದುವೆ ಮುಗಿಯೋ ತನಕ ಇಲ್ಲಿಂದ ಹೋಗಬಾರ್ದು ಅಂತಿದ್ರೆ, ಅಮ್ಮ ನನಗೆ ಈ ಮದುವೆ ಯಾವುದು ಕೂಡ ಮುಖ್ಯ ಅಲ್ಲ, ಸಾಹಿತ್ಯ ಬದುಕಿನ ಮುಂದೆ ಯಾವುದು ಕೂಡ ನಂಗೆ ಮುಖ್ಯ ಅಲ್ಲ, ಸಾಹಿತ್ಯ ಬದುಕು ನನ್ನ ಕೈಯಲ್ಲಿರೋದು ಅಂತ ಹೇಳಿ ಇಲ್ಲಿ ಕರ್ಣ ಅಲ್ಲಿಂದ ಜೀಪ್ ತಗೊಂಡು ಹೊರಟೆ ಬಿಡ್ತಾರೆ. ಅತ್ತ ಕಡೆ ವೆಂಕಟೇಶ್ ಅವ್ರನ್ನ ಎಳ್ಕೊಂಡು ರೋಡ್ಗೆ ಎಳ್ಕೊಂಡು ಬಂದಿದ್ದೆ, ಸಖತ್ತಾಗಿ ಹೊಡೆದು ಬಡ್ದು ಮಾಡ್ತಿದ್ದಾರೆ. ಇಷ್ಟು ದಿನ ಹಾರಾಡ್ತಿದ್ದಂಥ ಚಿಕ್ಕು ವೆಂಕಟೇಶ್ ಇವತ್ತು ಮೌನವನ್ನು ವಹಿಸ್ಬೇಕಾಗಿದೆ. ಈ ಕಡೆ ಯಾರು ಇಟ್ಕೊಂಡ್ರು ಕೂಡ ಕರ್ಣನ್ ತಡೆಯೋಕ್ಕಾಗ್ತಿಲ್ಲ, ವೆಂಕಟೇಶ್ನ ಬಿಡಿಸೋಕ್ಕಾಗ್ತಿಲ್ಲ. ಅಲ್ಲಿ ಸಾಹಿತ್ಯ ಕೂಡ ಇಲ್ಲಿ ಕರ್ಣನ ಕೈಯಿಂದ ಚಿಕ್ಕುನ ಬಿಡಿಸೋ ಪ್ರಯತ್ನ ಮಾಡ್ತಿದ್ದಾಳೆ. ಬಟ್ ಅವಳು ಕೂಡ ಅಸಹಾಯಕಳಾಗಬೇಕಾಗಿದೆ. ಇತ್ತ ಕಡೆ ಕರ್ಣ ಅಂತೂ ಭರತ್ಗೆ ಹೋಗಿ ಜೀಪ್ ತೊಗೊಂಡು ಬಾ ಅಂತ ಹೇಳಿ ಜೀಪ್ ತೊಗೊಂಡು ಬಂದು ಭರತ್ ಕೂಡ ಜೀಪ್ ತೊಗೊಂಡು ಬರ್ತಾರೆ. ಆ ಜೀಪ್ಗೆ ಇಲ್ಲಿ ವೆಂಕಟೇಶ್ನ ಕಟ್ಟ ಹಾಕಿದ್ದೆ, ಇವನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಮಗಳು ಅಂತ ಅಂದ್ಕೊಂಡಿರೋ ಮಗಳಲ್ಲೇ ಈ ರೀತಿ ಆಟ ಆಡ್ತಾನೆ ಅಂದರೆ ಇವನನ್ನು ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ಹೇಳಿ ಜೀಪಲ್ಲಿ ಎಳ್ಕೊಂಡು ಹೋಗ್ತಿದ್ದಾನೆ. ಇವನ ಕತೆ ಮುಗಿಸ್ತೀನಿ ಅಂತ ಕರ್ಣ. ಬಟ್ ಸಾಹಿತ್ಯ ಅಡ್ಡ ಬಂದಿದೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ರಾ ನೀವು, ನನ್ನ ಚಿಕ್ಕುನ ಬಿಟ್ಟು ಬಿಡಿ ಅಂತ ಹೇಳಿ ಕಂಡೀಷನ್ ಹಾಕ್ತಾಳೆ. ಇಲ್ಲಿ ಕರ್ಣನ ತನ್ನ ಬದುಕಿಗೆ ಬರೋಕೆ ಯಾರು ಅನ್ನೋ ಪ್ರಶ್ನೆಯನ್ನು ಕೂಡ ಹಾಕ್ತಾಳೆ. ನನ್ನ ಚಿಕ್ಕು ಅಂಥದ್ದು ಏನು ಮಾಡಿದ್ದಾರೆ ಅಂದಾಗ ಕರ್ಣ ಹೇಳೋಕೆ ಹೋಗೋದಿಲ್ಲ, because ಸಾಹಿತ್ಯ ಮನಸ್ಸಿಗೆ ಆಘಾತ ಆಗತ್ತೆ ಅಂತ ಮುಚ್ಚಿರ್ತಾರೆ. ನಂತರ ಇಲ್ಲಿ ಸಾಹಿತ್ಯಗೋಸ್ಕರ ಕರ್ಣ ವೆಂಕಟೇಶ್ನ ಬಿಡಬೇಕಾಗತ್ತೆ. ಬಟ್ ಸುಮ್ಮನೆ ಇರ್ತಾರೆ ಕರ್ಣ ಇಲ್ಲ. ಹೋಗೋಕ್ಕೂ ಮೊದಲು ನೋಡ್ತಾರೆ, ಇವತ್ತು ನೀನು ಬಚಾವಾಗಿರ್ಬೋದು, ಸಾಹಿತ್ಯ ಬದುಕಲ್ಲಿ ಏನಾದರೂ ಆಟ ಆಡಿದ್ರೆ ಖಂಡಿತ ನಾನು ಹೋದೋನು ಮತ್ತೆ ವಾಪಸ್ ಬರ್ತೀನಿ. ನಿಜ ಹೇಳಬೇಕು ಅಂದರೆ ಸಾಹಿತ್ಯನ ಯಾರ ಜೊತೆ ಮದುವೆ ಮಾಡಬೇಕು ಅಂತ ಹೇಳೋದು ನನ್ನ ತೀರ್ಮಾನ, ನಾನು ಹೇಳೋನ್ ಜೊತೆನೇ ಸಾಹಿತ್ಯ ಮದುವೆ ಆಗತ್ತೆ ಅಂತ ಹೇಳಿ ಇಲ್ಲಿ ಕರ್ಣ ಕಿರ್ಚಾಡ್ತಿದ್ದಾರೆ, ಇಲ್ಲಿ ಬೆದರಿಕೆ ಹಾಕಿ ಹೋಗ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ವೆಂಕಟೇಶ್ ಸುಮ್ಮನೆ ಇರ್ತಾರೆ? ಖಂಡಿತ ಇಲ್ಲ. ಅಲ್ಲಿ ನಳಿನ ಅವರು ಇಲ್ಲಿ ವೆಂಕಟೇಶ್ ಅವರ ತಲೆ ಕೆಡ್ಸದೆ ಇಲ್ಲಿ ವೆಂಕಟೇಶ್ ಅವರು ಬರ್ತಾರೆ. ಸಾಹಿತ್ಯ ಬಟ್ಟೆ ಐರನ್ ಮಾಡ್ತಿರ್ತಾರೆ. ನೋಡು ಸಾಹಿತ್ಯ, ನಿನ್ನ ಮದುವೆ ಇನ್ನು 3 ದಿನದಲ್ಲಿ ಅಷ್ಟೇನೆ, ನಿನ್ನ ಮದುವೆ ನಡೆಯುತ್ತೆ ಅಂದ ತಕ್ಷಣ ಈ ಕಡೆ ಆಘಾತ ಆಗುತ್ತೆ ಸಾಹಿತ್ಯಗೆ. ಸರಿ ಆಯಿತು ಚಿಕ್ಕು, ನೀನು ಯಾರ ಜೊತೆ ಯಾವಾಗ ಮದುವೆ ಮಾಡ್ಕೊ ಅಂತೀಯೋ ನಾನು ಮದುವೆ ಮಾಡ್ಕೋತೀನಿ ಅಂತಲೇ ಸಾಹಿತ್ಯ ಹೇಳ್ತಾಳೆ. ಬಟ್ ಇಲ್ಲಿ ಕರ್ಣ ಬಂದು ಏನಾದರೂ ಮಾಡಿದ್ರೆ ಅಂತಿದ್ರೆ ಅದು ನಿನ್ನಿಂದಾನೇ ಅಮ್ಮ ತಡೆಯೋಕ್ಕಾಗೋದು ಅಂತಿದ್ದಾಗ ಈ ಕಡೆ ಸಾಹಿತ್ಯ ಬಂದಿದ್ದೆ ಸ್ವರೂಪ ಹತ್ರ ಬಂದು ಇಲ್ಲಿ ನಂದು ಮದುವೆ ಆಗ್ತಿದೆ ಅನ್ನೋ ವಿಷಯನ ಯಾರೂ ಕೂಡ ಕರ್ಣಂಗೆ ತಿಳಿಸ್ಬಾರ್ದು, ಸ್ವರೂಪ್ ನೀನು ನನ್ನ ಮೇಲೆ ಪ್ರಮಾಣ ಮಾಡಬೇಕು ಅಂತ ಹೇಳಿ ಪ್ರಮಾಣ ಮಾಡಿಸ್ಕೋತಾಳೆ. ಯಾವುದೇ ಕಾರಣಕ್ಕೂ ಇಲ್ಲಿ ಮದುವೆ ಆಗ್ತಿರೋ ವಿಷಯನ ನೀನು ಕರ್ಣಂಗೆ ಹೇಳಬಾರ್ದು ಅಂತ. ಯಾಕಂದರೆ ಇಲ್ಲಿ ಕರ್ಣಂಗೆ ವಿಷಯ ಗೊತ್ತಾದರೆ ಖಂಡಿತ ಅದು ಬೇರೆ ಏನೋ ಆಗತ್ತೆ ಅಂತ ಗೊತ್ತದೆ. ಹಾಗಾಗಿ ಇಲ್ಲಿ ಕರ್ಣ ಮೆಹಂದಿ ಶಾಸ್ತ್ರದಲ್ಲಿ ತನ್ನ ಸಂಚು ಜೊತೆ ಇದ್ದಾರೆ. ಸ್ವರೂಪ್ಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಸ್ವರೂಪ್ ಸತ್ಯ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಸಾಹಿತ್ಯ ಮದುವೆ ಸಂಭ್ರಮ ಕೂಡ ನಡೀತದ. ರಿಷಿ ಜೊತೆ ಸಾಹಿತ್ಯ ಮದುವೆ ಆದರೆ ಒಮ್ಮೆಲೆ ಈ ಒಂದು ವಿಷಯ ಖಂಡಿತ ಕರ್ಣಂಗೆ ಬ್ಲ್ಯಾಕ್ ರೋಸ್ ಮುಖಾಂತರ ಗೊತ್ತಾಗುತ್ತೆ. ಬ್ಲ್ಯಾಕ್ ರೋಸೇ ಆಪದ್ ಬಾಂಧವಾಗಿ ಸಾಹಿತ್ಯಗೆ ಎಂಟ್ರಿ ಕೊಡ್ತಿದ್ದಾರೆ. ಇದ್ರ ಮುಂದೆನಾಗುತ್ತೆ ಮುಂದಿನ.